Hattrick hero Shivarajkumar ನಟಿಸಿರುವ Kavacha cinema ಈಗಾಗಲೇ ಬಿಡುಗಡೆಯಾಗಿರಬೇಕಾಗಿತ್ತು. ಆದರೆ ಕೆಲವು ಅನಿವಾರ್ಯ ಕಾರಣಗಳಿಂದ ತೆರೆ ಕಾಣಲು ಆಗಿರಲಿಲ್ಲ. ಆದರೆ ಮತ್ತೊಮ್ಮೆ ಅಭಿಮಾನಿಗಳಿಗೆ ನಿರಾಶೆ ಆಗಬಾರದೆಂಬ ಕಾರಣಕ್ಕೆ ಈಗ ರಿಲೀಸ್ ಡೇಟ್ ಪಕ್ಕಾಗಿದೆ. ಈಗಾಗಲೇ ಸುದ್ದಿಯಾಗಿರುವಂತೆ ಕಳೆದ ಡಿಸೆಂಬರ್ 7ರಂದು ಕವಚ ಬಿಡುಗಡೆಯಾಗಿರಬೇಕಾಗಿತ್ತು. ಅದಾದ ನಂತರ ಇದೇ ಜನವರಿ 18ರಂದು ತೆರೆಗೆ ಬರಬೇಕಿತ್ತು. ಆಗಲೂ ಮಿಸ್ ಆಗಿ ಈಗ ಮತ್ತೆ ಮುಂದಕ್ಕೆ ಹೋಯಿತು. ನಂತರ ಫೆಬ್ರವರಿ 28 ಎಂದು ಆಗಿತ್ತು. ಆದ್ರೆ ಆಗ ಕೂಡ ತೆರೆ ಕಾಣಲಿಲ್ಲ. ಈ ಚಿತ್ರದ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳ 15ರಂದು ರಾಜ್ಯಾದ್ಯಂತ ತೆರೆಗೆ ಬರ್ತಾ ಇದೆ ಅಂತೆ. ಅಂದಹಾಗೆ ಕವಚ ಸಿನಿಮಾ ಮಲಯಾಳಂ ಒಪ್ಪಂ ಚಿತ್ರದ ರಿಮೇಕ್ ಆಗಿದ್ದು, ಶಿವಣ್ಣ ಇಲ್ಲಿ ಅಂಧನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೊಂದು ಅಪ್ಪ ಮಗಳ ಸಂಬಂಧದ ಕಥೆಯನ್ನ ಒಳಗೊಂಡಿದ್ದು, ಚಿತ್ರದಲ್ಲಿ ಈಶಾ ಕೊಪ್ಪಿಕರ್, ತಬಲಾ ನಾಣಿ, ವಸಿಷ್ಠ ಸಿಂಹ, ಕೃತಿಕಾ ಜಯರಾಮ್, ರವಿ ಕಾಳೆ, ಲಯೇಂದ್ರ ಸೇರಿದಂತೆ ಹಲವಾರು ಜನ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಅಭಿಮಾನಿಗಳಿಗೆ ಭಾರಿ ರಸಭೋಜನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲ ವಾರ ದರ್ಶನ್ ನಟನೆಯ ಯಜಮಾನ ರಿಲೀಸ್ ಆಗ್ತಾ ಇದ್ರೆ, ಇದಾದ ಬಳಿಕ ರಾಘವೇಂದ್ರ ರಾಜ್ಕುಮಾರ್ ನಟನೆಯ ಅಮ್ಮನ ಮನೆ, ಇನ್ನು Kavacha, Girgitle, DK Bose, missing boy, butterfly, Panchatantra ಹೀಗೆ ದೊಡ್ಡ ದೊಡ್ಡ ಸಿನಿಮಾಗಳೊಂದಿಗೆ ಹೊಸಬರ ಸಿನಿಮಾಗಳು ಕೂಡ ತೆರೆಗೆ ಬರುತ್ತಿವೆ.